ರಾಜಕೀಯ ರಂಗದಲ್ಲಿ ಬಹಳ ದೊಡ್ಡ ಹೆಸರನ್ನು ಮಾಡಿದವರು ಅಂದರೆ ಸನ್ಮಾನ್ಯ ಬಸವರಾಜ ಹೊರಟ್ಟಿಯವರು. ಅವರು ದೇಶಕ್ಕೊಂದು ದಾಖಲೆಯನ್ನು ಮಾಡಿರ್ತಕ್ಕಂಥವ್ರು ಅಂತ ಹೊರಟ್ಟಿಯವರೇ, ನಮಗೆ ಆತ್ಮೀಯರು, ಕ್ರಿಯಾಶೀಲರು ಆಗಿರುವಂತಹ ನವಲಗುಂದ ಶಾಸಕರಾದ NH ಕೋನರೆಡ್ಡಿಯವರೇ, ಹಿರಿಯ ದಕ್ಷ ಪೊಲೀಸ್ ಅಧಿಕಾರಿಗಳಾಗಿರುವಂತಹ ಅಮರ್ ಕುಮಾರ್ ಪಾಂಡೆ ಅವರು, ಶಶಿಕುಮಾರ್ ಪೊಲೀಸ್ ಅಧಿಕಾರಿಗಳು, ಸನ್ಮಾನಗೊಂಡಿರುವಂತಹ ಎಲ್ಲ ಸಮಾಜ ಸೇವಕರು, ಇಲ್ಲಿ ಇಬ್ಬರು ಸಿನಿಮಾ ತಾರೆಯರು ಕುಂತಿದ್ದಾರೆ. ಆ ಸಿನಿಮಾ ತಾರೆಯರು, ವರದಿಗಾರರೇ ಮತ್ತು ರಾಮಕೃಷ್ಣಗೌಡರ ಅಭಿಮಾನಿಗಳು. ಬಹುಶಃ ಈಗ ನಿಮಗೆ ನೆತ್ತಿ ಹಸಿವು ಕಡಿಮೆ ಆಗಿ ಹೊಟ್ಟೆ ಹಸಿವೆ ಪ್ರಾರಂಭ ಆಗುವ ಸಮಯ ಇದು. ಊಟದ ಸಮಯದಲ್ಲಿ ಉಪದೇಶ ಬೆಲೆಯನ್ನು ಕಳ್ಕೊಳ್ಳುತ್ತೆ ಅಂತ ಹೊರಟ್ಟಿ ಸಾಹೇಬರು ಹೇಳಿದರು. ದಿಂಗಾಲೇಶ್ವರ ಸ್ವಾಮಿಗಳು ಮೊದಲ ಮಾತಾಡ್ತಾರಂದ್ರು, ಅವ್ರು ಮಾತಾಡಿದರೆ ಸಪ್ಪಾಗತ್ತೆ ವೇದಿಕೆ ಅಂತೇಳಿ ನಾವು ಅಂದ್ವಿ ಅಂತ ಒಂದು ಮಾತನ್ನು ಅಭಿಮಾನದಿಂದ ಹೇಳಿದರು. ಈಗ ನಾವು ಎಷ್ಟೇ ಚಲೋ ಮಾತಾಡಿದ್ರು ಕೂಡ ನಿಮ್ಮ ಹೊಟ್ಟೆ ಅದಕ್ಕೆ ಕಿಮ್ಮತ್ತು ಕೊಡೋದಿಲ್ಲ. ಅನಿವಾರ್ಯವಾಗಿ ಎರಡು ಮಾತುಗಳನ್ನು ಹೇಳಬೇಕಾಗಿದೆ. ರಾಮಕೃಷ್ಣೇಗೌಡರ ಬಗ್ಗೆ ಎಲ್ಲರೂ ಮಾತಾಡಿದರು. ಬಹುಶಃ ಸ್ವಲ್ಪ ಗಮನಿಸಿಬಿಡಿ ಸಾಕು, ರಾಮನಲ್ಲಿರುವ ಆದರ್ಶ, ಕೃಷ್ಣನಲ್ಲಿರುವ ಜಾಣ್ಮೆ ಯಾವ ಗೌಡನಲ್ಲಿ ಇದ್ದಾವಲ್ಲ ಆತನೇ ರಾಮಕೃಷ್ಣ ಗೌಡ ಅನ್ನುವಂಥದ್ದನ್ನು ಹೇಳಬೇಕಾಗಿದೆ. ಇಷ್ಟು ಸಾಕು ಅನಿಸ್ಬಿಡುತ್ತೆ, ಬಹುಶಃ ಇಷ್ಟು ಭಾಷಣ ಸಾಕು ಅನ್ಸುತ್ತೆ. ಯಾಕಂದ್ರೆ ರಾಮನ ಬಗ್ಗೆ ನಿಮಗೆಲ್ಲ ಗೊತ್ತು. ಆದರ್ಶಕ್ಕೊಬ್ಬ ರಾಮ, ಜಾಣ್ಮೆಗೊಬ್ಬ ಕೃಷ್ಣ, ಆಡಳಿತಕ್ಕೊಬ್ಬ ಗೌಡ. ಗೌಡನ ಹತ್ರ ಇವು ಎರಡು ಇದ್ದಾಗ ಏನು ಕೇಳ್ತೀರ ಅದನ್ನ? ಬಹುಶಃ ನನಗೆ ಬಹಳ ಚಲೋ ಗೊತ್ತು, ಹೊರಟ್ಟಿ ಸಾಹೇಬ್ರಷ್ಟು ಅಲ್ಲ ಅಂದ್ರೂ ಕೂಡ ನಾನು ತಿಳ್ಕೊಂಡ ಹಾಗೆ ಇವತ್ತೇನಾದರೂ ಆದಿಚುಂಚನಗಿರಿ ಮಠ ಬಹಳ ಎತ್ತರಕ್ಕೆ ಬೆಳೆದಿದೆ ಅಂತಂದ್ರೆ ಅದರಲ್ಲಿ ಸಿಂಹಪಾಲು ರಾಮಕೃಷ್ಣೇಗೌಡರದು ಅಂದರೆ ತಪ್ಪಾಗಲಿಕ್ಕಿಲ್ಲ. ಎಷ್ಟು ಶಬ್ದಗಳಲ್ಲಿ ಹೊಗಳೋದು ಹೇಳ್ರಿ. ನಾವು ಹುಟ್ಟಕ್ಕಿಂತ ಮೊದಲು ಮಠದ ಸೇವಾ ಚಾಲೂ ಮಾಡ್ಯಾರ ಅವ್ರು. ನಾನು ಹುಟ್ಟಕ್ಕಿಂತ ಮೊದಲು ಮಠದ ಸೇವಾ ಚಾಲೂ ಮಾಡಿದವ್ರನ್ನ ಹೊಗಳೋದು ಹೇಗೆ, ಹಿಂಗ ಮಾಡ್ಯಾರ ಅಂತ ಹೇಳೋದು ಹೇಗೆ?
ಕಾಳಿದಾಸ ದೇಶದ ಕವಿಗಳಲ್ಲಿ ಶ್ರೇಷ್ಠ ಕವಿ ಅವನು. ಇಡೀ ದೇಶದೊಳಗೆ 8 ಜನ ಶ್ರೇಷ್ಠ ಕವಿಗಳು ಅಂತ ಬರ್ತಾರೆ. ಆ ಶ್ರೇಷ್ಠ ಕವಿಗಳಲ್ಲಿ ಕಾಳಿದಾಸ ಅಗ್ರಗಣ್ಯ ಅಂತ ಹೇಳಿ ಇಡೀ ದೇಶದ ದಾರ್ಶನಿಕರು ಒಪ್ಪಿಕೊಂಡಿದ್ದಾರೆ. ಕವಿನಾಂ ಕಾಳಿದಾಸ ಅನ್ನುವಂತಹ ಒಂದು ಮಾತನ್ನು ಹೇಳ್ತಾರೆ. ಕವಿಗಳಲ್ಲೇ ಕಾಳಿದಾಸ. ಕಾಳಿದಾಸನ ಕಲ್ಪನೆಗೆ ನಿಲುಕದೇ ಇರುವಂತಹ ವಿಚಾರಗಳೇ ಇಲ್ಲ ಅಂತ ಹೇಳಿ ಬರಿತಾ ಹೋಗ್ತಾರೆ. ಆ ಕಾಳಿದಾಸ ರಘುವಂಶವನ್ನ ಬರಿಬೇಕಾದ್ರೆ ಒಂದು ಶ್ಲೋಕವನ್ನ ಬರೀತಾನೆ. ರಘುವಂಶದ ವರ್ಣನೆಯನ್ನು ಮಾಡಬೇಕಾದ್ರೆ, ಕ್ವಸೂರ್ಯ ಪ್ರಭೋ ವಂಶಃ ಕ್ವಚಾಲ್ಪ ವಿಷಯಾಮತಿ ತಿತೀರ್ಷು ದುಸ್ತರಂ ಮೋಹಾತ್ ಉಡುಪೇನಾಸ್ಯ ಸಾಗರಂ ಅಂತ ಹೇಳಿ. ಏನಿದು ಶ್ಲೋಕದ ಅರ್ಥ ಅಂದ್ರೆ, ಕಾಳಿದಾಸ ಹೇಳ್ತಾನೆ, ರಘುವಂಶದ ವರ್ಣನೆಯನ್ನ ನಾನು ಮಾಡಲಿಕ್ಕೆ ಹೊರಟ್ರೆ, ನಿಮಗೆಲ್ಲ ಗೊತ್ತು, ಮೇಘದೂತ, ರಘುವಂಶ, ಕುಮಾರ ಸಂಭವ, ಇವೆಲ್ಲ ಕಾಳಿದಾಸನ ಕಾವ್ಯಗಳು. ಆ ಎಲ್ಲ ಕಾವ್ಯಗಳಲ್ಲಿ ರಘುವಂಶ ಒಂದಲ್ಲ. ಆ ರಘುವಂಶದ ವರ್ಣನೆ ಬರೀಬೇಕಾದ್ರೆ ಮೊದಲನೇ ಶ್ಲೋಕನೇ ಇದನ್ನು ಬರೆದು ಬಿಡ್ತಾನೆ. ಏನಂತಾನೆ ಅಂತಂದ್ರೆ, ರಘುವಂಶದ ಪೂರ್ಣ ವರ್ಣನೆಯನ್ನು ನಾನು ಮುಗಿಸ್ಲಿಕ್ಕೆ ಹೊರಟ್ರೆ ಒಬ್ಬ ಸಾಮಾನ್ಯ ಒಂದು ಸಣ್ಣ ಡೋಣಿಯನ್ನು ತೆಗೆದುಕೊಂಡು ಸಾಗರವನ್ನ ಈ ದಂಡೆಯಿಂದ ಆ ದಂಡಿಗೆ ಮುಟ್ಟಿ ಬಿಡ್ತೀನಿ ಅಂದ್ರೆ ಎಷ್ಟು ಹುಚ್ಚು ಸಾಹಸ ಆಗುತ್ತೆ. ಹಾಗ ರಘುವಂಶದ ವರ್ಣನೆಯನ್ನು ಮುಗಿಸ್ಲಿಕ್ಕೆ ಹೋದ್ರೆ ನಂದು ಅದೇ ಗತಿ ಆಗುತ್ತೆ ಅಂತ ಹೇಳಿ ಕಾಳಿದಾಸ ಹೇಳ್ತಾನೆ. ಈ ವೇದಿಕೆಯಲ್ಲಿ ರಾಮಕೃಷ್ಣೇಗೌಡರ ಸಾಧನೆಯನ್ನು ವರ್ಣನೆ ಮಾಡಲಿಕ್ಕೆ ಹೋದ್ರೆ ನಾವು ಕೂಡ ಹೆಂಗಾಗ್ತೀವಿ ಅಂತಂದ್ರೆ, ಸಾಗರವನ್ನು ದಾಟ ಬಯಸುವ ಚಿಕ್ಕ ಅಂಬಿಗನಂತೆ ನಮ್ಮ ಪರಿಸ್ಥಿತಿ ಆದೀತು ಅನ್ನೋದನ್ನ ಬಹಳ ಅಭಿಮಾನದಿಂದ ಈ ವೇದಿಕೆಯಲ್ಲಿ ಹೇಳಲಿಕ್ಕೆ ಇಚ್ಛಪಡ್ತಾ, ಶರಣರ ಒಂದು ವಿಚಾರದಲ್ಲಿ ಯಾರು ಅಗ್ರಗಣ್ಯ ಸೇವೆಯನ್ನ ಮಾಡಿದ್ದಾರೆ ಅವರ ಬಗ್ಗೆ ಉಪಮಿಸಲಿಕ್ಕೆ ಹೋಗಬಾರದು ಅಂತೇಳಿ ಶರಣರು ಒಂದು ವಚನ ಬರೀತಾರೆ. ಉಪಮಿಸಬಾರದು ಉಪಮಾತೀತರು ಅಂತ ಹೇಳಿ. ಉಪಮೆಗಳಿಗೆ ನಿಲುಕಲಾರದ ವ್ಯಕ್ತಿತ್ವವನ್ನ ಕೆಲವು ಜನ ಮಾಡ್ತಾರೆ. ಅಂತಹ ಒಂದು ದೊಡ್ಡ ಕೆಲಸವನ್ನು ಯಾರು ಮಾಡಿದ್ರು ಅಂದ್ರೆ ನಮ್ಗೆ ರಾಮಕೃಷ್ಣೇಗೌಡರು ಮಾಡಿದ್ರು. ಮಠಗಳ ಬಗ್ಗೆ ಹೊರಟ್ಟಿ ಸಾಹೇಬರು ಮಾತಾಡಿದ್ರು, ರಾಮಕೃಷ್ಣೇಗೌಡರು ಮಾತಾಡಿದ್ರು. ನಾನು ಒಬ್ಬ ಮಠಾಧಿಪತಿಯಾಗಿ 31 ವರ್ಷ ಆಯ್ತು ಮಠಾಧಿಪತಿಯಾಗಿ. ಈ ಸಾಧಕಾವಸ್ಥೆಗೆ ಬಂದು ಬಹುಶಃ 40 ವರ್ಷ ಆಯ್ತು. ಆ 40 ವರ್ಷದ ಅನುಭವ ಅನ್ನೋದಕ್ಕಿಂತ ಮಠಾಧಿಪತಿಯಾಗಿ ಏನು 30 ವರ್ಷ ಆಯ್ತಲ್ಲ, 31 ವರ್ಷ ಆಯ್ತಲ್ಲ, ನನ್ನ 31 ವರ್ಷದ ಅನುಭವವನ್ನ ಮಠಾಧಿಪತಿಯಾಗಿ ತಮಗೆ ಹೇಳೋದಂದ್ರೆ, ನಮ್ಮ ಮಠಗಳು ಅಂದ್ರೆ ಅವೆಲ್ಲವೂ ಕುತ್ತಿಗೆ ಮಠ.
ಒಂದೇ ಮಾತಿನಲ್ಲಿ ಹೇಳುವುದು ಅಂತಂದ್ರೆ ಅವು ಏನಾಗ್ಯಾವ ಅಂದ್ರೆ ಮಠ ಕುತ್ತಿಗೆ ಮಠ ಅನ್ನುವಷ್ಟರ ಮಟ್ಟಿಗೆ ಆಗಿಲ್ಲ. ಅದು ಕುತ್ತಿಗೆ ಮಠ ಅಂದ್ರೆ ಗೊತ್ತಾಗುತ್ತೆ ನಿಮ್ಗೆ, ಉತ್ತರ ಕರ್ನಾಟಕದ ಶಬ್ದನೇ ಅದು. ಈ ಕುತ್ತಿಗೆ ಮಠ ನಿಮ್ಮ ಕಡೆದವ್ರಿಗೆ ಗೊತ್ತಾಗಲ್ಲ. ಸಾಕಪ್ಪ ಸಾಕಾಗಿದೆ ಅಂತ ಅನ್ನುವಾಗ ಕುತ್ತಿಗೆ ಮಠ ಬಂದೈತ್ರಿ ಅಂತಾರಲ್ಲ, ಮಿಕ್ಕೈತಿ ಅಂತ, ಅದ್ರ ಮ್ಯಾಲ ಮೇಲೆ ಏನು ಇಲ್ಲ ಅಂತ. ಮಠಗಳು ಅಂದ್ರೆ ಕುತ್ತಿಗೆ ಮಠ ಅನ್ನುವಷ್ಟರ ಮಟ್ಟಿಗೆ ಸಮಸ್ಯೆಗಳ ಸಾಗರ ಅಂದ್ರೆ ಮಠಗಳು. ಅಂತಹ ಮಠದಲ್ಲಿ 50 ವರ್ಷ ಈ ಮನುಷ್ಯ ಬಾಳೆ ಮಾಡಬೇಕಾದ್ರೆ ಬಹುಶಃ ನನಗನಿಸಿದ ಮಟ್ಟಿಗೆ ದೇವರು ಬೇಕಂತ ಹುಟ್ಟಿಸಿರ್ಬೇಕು ಈ ಮನುಷ್ಯನ ಅಂತ ನನಗನಿಸ್ತಾ ಇದೆ. ದೇವರೇ ಹಿಂಗ ಇರ್ಲಿ, ಇದನ್ನು ಒಬ್ಬ ಹುಟ್ಲಿ ಅಂತೇಳಿ. ಆದ್ರೆ ನನಗೆ ಬಹಳ ಅಭಿಮಾನ ಅನಿಸಿದ್ದು, ಖುಷಿ.